देखो, कई प्रकार की जारी देखो।
ಹೆಲೋ, ಹಾಯ್, ನಮಸ್ತೆ ಎಲ್ಲರಿಗೂ. Welcome back to my channel. ಇವತ್ತು ನಾನು ನನ್ನ ಒಂದು ಹೊಸ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹೊಸ ವ್ಲಾಗ್, ಹೊಸ ಚಾನಲ್. ಇದಕ್ಕೂ ಮುಂಚೆ ನಾನು ಬೇಕಾದಷ್ಟು ಬೇರೆ ಒಂದು ಚಾನಲ್ಗಳು ಓಪನ್ ಮಾಡಿದ್ದೆ, ಬೇರೆ ಒಂದಷ್ಟು ವ್ಲಾಗ್ಗಳನ್ನು ಮಾಡಿದ್ದೀನಿ. ಬಟ್ ಡೈಲಿ ವ್ಲಾಗ್ಸ್ ಅಂತ ಯಾವುದು ಮಾಡಿರಲಿಲ್ಲ. ಇದೊಂದು ಹೊಸ ರೀತಿ ಅನುಭವ, ಒಂದು ಹೊಸ ಪ್ರಯತ್ನನ ನಾನು ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾನು ನನ್ನ ಫಸ್ಟ್ ವ್ಲಾಗಲ್ಲಿ ಮೈಸೂರಿಗೆ ಹೋಗಿ ಮೈಸೂರಿಂದ ವ್ಲಾಗ್ ಶುರು ಮಾಡೋಣ ಅಂತ ಹೇಳ್ಬಿಟ್ಟು ಆನ್ the way ಇದ್ದೀನಿ. ಮೈಸೂರಿಗೆ ಹೋಗ್ತಾ ಇದ್ದೀನಿ. ಬನ್ನಿ, ಅಲ್ಲಿ ಎಲ್ಲೆಲ್ಲಿ ಹೋಗ್ತೀವಿ, ಏನೇನು ಮಾಡ್ತೀನಿ ಅಂತೆಲ್ಲ ನಿಮಗೆ ತೋರಿಸ್ತೀನಿ.
ಈಗ ನಾನು ಡ್ರೈವ್ ಮಾಡಿಕೊಂಡು ಮೈಸೂರು ಕಡೆ ಹೊರಟಿದ್ದೀನಿ. ಆ್ಯಕ್ಚುಲಾಗಿ it's a long journey for me. ನಾನೇ ಡ್ರೈವ್ ಮಾಡ್ತಾರೋದ್ರಿಂದ ಡೆಫಿನೆಟ್ಲಿ ಅದು ನನಗೆ ಕಷ್ಟನೇ.
देखो, कई प्रकार की जारी देखो।
ದೇವಸ್ಥಾನಕ್ಕೆ ಬಂದು ದೇವರ ದರ್ಶನ ಮಾಡಿಕೊಂಡು, ದೇವರ ದರ್ಶನ ಮಾಡ್ಕೊಂಡು ಹೊರಗಡೆ ಬಂದು ಅಲ್ಲಿಂದ ಒಂದು ಸಿ ಅಕ್ವೇರಿಯಂ ಅಂತ ಹೇಳಿಬಿಟ್ಟು, ಸಿ ಅಕ್ವೇರಿಯಂ ಅಲ್ಲ, ಒಂದು ಅಕ್ವೇರಿಯಮ್ದು ಒಂದು ನೋಡೋದಕ್ಕೆ ಅಂತ ಒಂದು ಜಾಗ ಇದೆ. ಆ ಜಾಗದಲ್ಲಿ ಬಂದು ಒಂದು ಸಣ್ಣ ಕ್ಲಿಪ್ಪಿಂಗ್ ನಾನು ಕವರ್ ಮಾಡಿದ್ದೀನಿ. ಜಾಸ್ತಿ ನಾನು ಕವರ್ ಮಾಡೋಕ್ಕೆ ಸಾಧ್ಯ ಆಗಿಲ್ಲ. ಬಟ್ ಇಲ್ಲಿ ಬ್ಯೂಟಿಫುಲ್ ಫಿಶಸ್ ಇರುತ್ತೆ. ಮೈಸೂರಲ್ಲಿ ಮಕ್ಕಳಿಗೆ ಇದನ್ನು ತೋರಿಸ್ಬೇಕಾಗಿರೋವಂಥ ಜಾಗ ಹೌದು ಕೂಡ. ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳು ತುಂಬ ಎಂಜಾಯ್ ಮಾಡ್ತಾರೆ.
ನಾನು ನನ್ನ ಫಸ್ಟ್ ವ್ಲಾಗ್ ಮಾಡೋಕ್ಕೆ ಅಂತ ಹೇಳಿಬಿಟ್ಟು ನಾನು ದೇವಸ್ಥಾನದಲ್ಲಿ ಹೋಗಿ ದರ್ಶನ ಮುಗಿಸ್ಕೊಂಡು ಬಂದೆ. ಇದಾದಮೇಲೆ ಏನಂತ ಹೇಳಿದ್ರೆ, ಈಗ ರಿಟರ್ನ್ ನಾನು ಹೋಗಬೇಕು. ಆನ್ the way ಕೆಲವೊಂದು ಸ್ಪಾಟ್ಗಳು ನೋಡುವಂಥದ್ದಿದೆ ಅಂತ ಹೇಳ್ತಾ ಇದ್ದಾರೆ. ಅದನ್ನೆಲ್ಲನೂ ನೋಡಿಕೊಂಡು, ಈಗ ನ್ಯಾಚುರಲ್ ನಂದು ಬ್ರೇಕ್ಫಾಸ್ಟ್ ಕೂಡ ಆಗಿಲ್ಲ. ಸೊ ನಾನು ತಿಂಡಿ ತಿಂದ್ಕೊಂಡು ಆಮೇಲೆ ಕೆಲವೊಂದು ಜಾಗಗಳನ್ನ ವಿಸಿಟ್ ಮಾಡಿ ಇದಾದಮೇಲೆ ನನ್ನ ಮನೆಗೆ ನಾನು ರಿಟರ್ನ್ ಹೋಗುವಂಥದ್ದು ನಡೀತಾ ಇದೆ. ಫ್ರೆಂಡ್ಸ್, ನಾನು ಆಲ್ರೆಡಿ ಹೇಳಿದ ಹಾಗೆ, ಸೊ ನಾನೊಂದು ಒಳ್ಳೆ ಕೆಲಸ ಮಾಡಬೇಕಾದ್ರೆ ಯಾವತ್ತೂ ಅಷ್ಟೇ ದೇವರು, ದೇವಸ್ಥಾನ ತುಂಬಾ ನಂಬ್ತೀನಿ. ಹಾಗಾಗಿ ನಾನೀಗೊಂದು ವ್ಲಾಗ್ ಸ್ಟಾರ್ಟ್ ಮಾಡ್ತಾರೋ ಒಂದು ಉದ್ದೇಶ ಏನಂತ ಹೇಳಿದ್ರೆ, ಇಲ್ಲಿವರೆಗೂ ಜನಕ್ಕೆ ನಾನು ಒಂದು ಕುಕ್ಕಿಂಗ್ ರಿಲೇಟೆಡ್ ವೀಡಿಯೋಸ್ ಮಾಡ್ತಿದ್ದೆ ಅಥವಾ ಆಧ್ಯಾತ್ಮಿಕ ರಿಲೇಟೆಡ್ ವೀಡಿಯೋಸ್ನ ಮಾಡ್ತಿದ್ದೆ. ಬಟ್ ನನ್ನ ಒಂದು ಡೈಲಿ ರೊಟೀನ್ ಹೇಗಿರುತ್ತೆ, ಮತ್ತು ಯೂಶ್ವಲಾಗಿ ಏನಂತ ಹೇಳಿದ್ರೆ, ಸಾಕಷ್ಟು ನಾನು ಯೂಟ್ಯೂಬರ್ಗಳಿಂದ ತುಂಬಾ ತಿಳ್ಕೊಳ್ತಾ ಇರ್ತೀನಿ. ಕೆಲವೊಂದು ಆರ್ಗನೈಸಿಂಗ್ ರಿಲೇಟೆಡ್ ಇರ್ಬೋದು, ಲೈಫ್ ಸ್ಟೈಲ್ ರಿಲೇಟೆಡ್ ಇರ್ಬೋದು, ಸಾಕಷ್ಟು ಕಲಿತೀನಿ. ಅದೇ ರೀತಿಯಲ್ಲಿ ಪ್ರಾಬಬ್ಲಿ ನಾನು ನನ್ನ ಜೀವನ ಯಾವ ರೀತಿ ನಡ್ಸ್ಕೊಂಡು ಹೋಗ್ತೀನಿ ಅದು ಕೆಲವ್ರಿಗೆ ಉಪಯುಕ್ತವಾಗ್ಬೋದು ಅನ್ನೋ ಒಂದು ಕಾರಣ. ಹಾಗಾಗಿ ನಾನು ಈ ವ್ಲಾಗ್ನ ಶುರು ಮಾಡಿದ್ದು, ಈ ಚಾನಲ್ ಶುರು ಮಾಡಿರೋವಂಥದ್ದು. ಸೊ ಇದು ನನ್ನ ಫಸ್ಟ್ ವ್ಲಾಗ್ ಆಗಿರೋದ್ರಿಂದ ನಾನು ನಿನ್ನೆ ಹೋಗಿ ದೇವರ ದರ್ಶನ ಎಲ್ಲ ಮಾಡ್ಕೊಂಡು ಬಂದು ಇಲ್ಲೇ ಒಂದು ಕೆಲವೊಂದು ಪ್ಲೇಸಸ್ನ ನೋಡ್ಕೊಂಬಂದೆ. ಹಾಗೂ ಸುತ್ತು ಫುಲ್ಲು ಜಾಗ ಹೇಗಿದೆ, ಮೈಸೂರು ಹೇಗಿದೆ ಅನ್ನೋದು <laughs> ಬೆಳಗ್ಗೆ ಎದ್ದು ಒಂದು ಕಾಫಿಗೋಸ್ಕರ ಹೋಗಿ ಎಲ್ಲ ಒಂದು ರೌಂಡ್ ಹೋಗಿ ಬಂದಿದ್ದಾಯಿತು. ಈಗ ತಾನೇ ರೆಡಿಯಾಗಿದ್ದೀನಿ, ಸ್ನಾನ ಎಲ್ಲ ಮುಗಿಸಿ ರೆಡಿಯಾಗಿದ್ದೀನಿ. ಈಗ ತಿಂಡಿ ತಿಂದ್ಕೊಂಡು ನಾನು ನೆಕ್ಸ್ಟ್ ಇಲ್ಲಿಂದ ಹತ್ತಿರ ಯಾವ ಜಾಗ ಇದೆ ಅಲ್ಲಿ ಹೋಗಿ ಅದನ್ನು ಕವರ್ ಮಾಡಿಕೊಂಡು ಮತ್ತೆ ರಿಟರ್ನ್ ಮನೆಗೆ ಹೋಗುವಂಥದ್ದಿದೆ. ಸೊ ನನ್ನ ವ್ಲಾಗ್ನ ಹೀಗೆ ಕಂಟಿನ್ಯೂ ಮಾಡ್ತಾ ಇರ್ತೀನಿ. ನಿಮ್ಮೆಲ್ಲರ ಸಪೋರ್ಟ್ ನಮಗಿರಬೇಕು ಅಂತ ಹೇಳ್ತಾ ನನ್ನ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಬನ್ನಿ.
ನನ್ನ ಈ ಒಂದು ಟ್ರಿಪ್ ಪ್ಲ್ಯಾನ್ ಇದ್ದಿದ್ದು ಬರೀ ಒಂದೂವರೆ ದಿನಕ್ಕೆ ಮಾತ್ರ. ಹಾಗಾಗಿ ನಾನು ಜಾಸ್ತಿ ಕೆಲವೊಂದು ಪ್ಲೇಸಸ್ನ ಕವರ್ ಮಾಡೋಕ್ಕಾಗಿರಲಿಲ್ಲ. ಈ ಹಿಂದೆ ನಾನು ಪ್ಯಾಲೇಸು, ಝೂ ಎಲ್ಲ ನೋಡಿದ್ದರಿಂದ ಯಾವ ಒಂದು ಜಾಗನ ನಾನು ನೋಡಿಲ್ವೋ ಅಲ್ಲಿಗೆ ಬರೋಣ ಅಂತ ಹೇಳಿಬಿಟ್ಟು ಇಲ್ಲಿ ಇನ್ನೇನೇನು ನೋಡೋಕ್ಕಿದೆ ಅಂತಂದು ಕೇಳಿದಾಗ ನನಗೆ ಇಲ್ಲಿ ವರುಣ ಲೇಕ್ ಬಗ್ಗೆ ಗೊತ್ತಾಯಿತು. ಹಾಗಾಗಿ ವರುಣ ಲೇಕ್ ಒಂದ್ಸರಿ ವಿಸಿಟ್ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಇಲ್ಲಿ ಬಂದಿದ್ದೀನಿ. ತುಂಬಾ ಚೆನ್ನಾಗಿರುವಂಥ ವಾತಾವರಣ. ನಾನು ಮೈಸೂರು ಜರ್ನಿಯಲ್ಲಿ ನಿಜವಾಗ್ಲೂ ಹೇಳ್ಬೇಕಂದ್ರೆ ತುಂಬಾ ಚೆನ್ನಾಗಿತ್ತು ವೆದರ್ ಕೂಡ. ಇದು ಬಂದು ವರುಣ ಲೇಕ್ ಅಂತ ಹೇಳ್ಬಿಟ್ಟು. ನಾವು ಮೈಸೂರಲ್ಲಿ ಬರೀ ಝೂ ಮತ್ತು ಪ್ಯಾಲೇಸು ಇಂಥವೇ ನೋಡ್ತಾ ಇರ್ತೀವಿ. ಆದರೆ ಇಲ್ಲಿ ಸುತ್ತಮುತ್ತಲು ಕೆಲವೊಂದಷ್ಟು ಜಾಗಗಳಿದೆ, ನಾವು ಅದನ್ನು ಎಕ್ಸ್ಪ್ಲೋರ್ ಮಾಡ್ಬೋದು. ಈ ಲೇಕಲ್ಲಿ ಬಂದಾಗ ಸಾಕಷ್ಟು ಬೇರೆ ಬೇರೆ ರೀತಿಯಾದ ರೈಡ್ಗಳಿದೆ. ಆದರೆ ನನಗೆ ಫಸ್ಟ್ ಆಫ್ ಆಲ್ ನೀರಂದರೆ ತುಂಬಾ ಭಯ. ಇನಿಷಿಯಲಿ ಈ ಪೆಡಲ್ ಬೋಟಲ್ಲಿ ಕುತ್ಕೊಂಡಾಗ ಸಖತ್ ಭಯ ಆಯಿತು. ಬಟ್ ಇಳ್ದು ಬಿಡೋಣ ಅಂತಲೂ ಅನ್ನಿಸ್ತು. ಅಷ್ಟೊತ್ತಿಗೆ ಇಲ್ಲಿ 3 ಜನ ಹುಡುಗಿರು ಬೇರೆ ಬೇರೆ ರೈಡ್ಗಳಿಗೆ ಅಂತ ಬಂದಾಗ ಅವ್ರನ್ನ ಹೀಗೆ ಕೇಳ್ತಾ ಇದ್ದೆ, ಭಯ ಆಗ್ತಾ ಇಲ್ವಾ ಅಂತ ಹೇಳ್ಬಿಟ್ಟು. ಅವ್ರು ಒಂದೇ ಮಾತು ಹೇಳಿದ್ರು, ಇರೋಷ್ಟು ದಿವಸ ಎಲ್ಲ ಟ್ರೈ ಮಾಡಿಬಿಡ್ಬೇಕು ಅಂತ. ಮೇ ಬಿ ಅದು ಒಂಥರ ಮೋಟಿವೇಶನ್ ಅಂತ ಅನ್ನಿಸ್ತು. ಇಳಿಬೇಕು ಅಂದ್ಕೊಂಡವಳು ಇಳಿದಿರ ನನ್ನ ಒಂದು ರೈಡ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಇಲ್ಲಿಗೆ ನನ್ನ ಮೈಸೂರು ಟ್ರಿಪ್ ಎಂಡ್ ಆಗ್ತದೆ. ಆ್ಯಕ್ಚುಲಾಗಿ ಇಲ್ಲಿಂದ ಮನೆಗೆ ಹೊರಟಿದ್ದೀನಿ. ಆನ್ the way ಎಲ್ಲಾದರೂ ಲಂಚ್ ತಿನ್ನಲೇಬೇಕಲ್ಲ, ಊಟಕ್ಕೆ ಅಂತ ಹೇಳಿ ಒಂದು ಜಾಗಕ್ಕೆ ಬಂದಿದ್ದೀನಿ. ನನಗೆ ಪ್ರಾಬ್ಲಮ್ ಏನಪ್ಪ ಅಂತ ಹೇಳಿದ್ರೆ, ನಾನು ನಾನ್ ವೆಜ್ ತಿನ್ನಲ್ಲ. ಅಂದರೆ ನಾನೊಬ್ಬ ಪ್ಯೂರ್ ವೆಜಿಟೇರಿಯನ್ ಆಗಿರೋದ್ರಿಂದ ನನಗೆ ಊಟ ತಿಂಡಿ ಸ್ವಲ್ಪ ಡಿಸ್ಕಂಫರ್ಟ್ ಆಗಿಬಿಡುತ್ತೆ. ಎಲ್ಲನ ಹೋದಾಗ ಏನು ಊಟ ಮಾಡೋಕ್ಕೂ ಗೊತ್ತಾಗೋದಿಲ್ಲ, ಆ ರೀತಿ ಆಗಿಬಿಡುತ್ತೆ.
ಸೊ ನಾನೀಗ ನನ್ನ ಟ್ರಿಪ್ಪನ್ನು ಮುಗಿಸ್ಕೊಂಡು ಮನೆಗೆ ಬಂದಿದ್ದೀನಿ. ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ ತುಂಬಾ ಸಾಕಾಗಿದೆ. ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ನೀವು ನೋಡಿದಿರ ಸೋಬ್ಲಕ್ಕಿ ಕಾರ್ಯಕ್ರಮ ಅಂತ ಹೇಳ್ಬಿಟ್ಟು, ನಮ್ಮ ಮನೆಯಲ್ಲಿ ನಮ್ಮ ಹೆಣ್ಮಕ್ಳಿಗೆ ಸೋಬ್ಲಕ್ಕಿ ಇಡ್ತಾರೆ, ಅದರ ಒಂದು ವೀಡಿಯೋನ ವ್ಲಾಗ್ನ ನಾನು ನಿಮಗೆ ಪೋಸ್ಟ್ ಮಾಡಿ ತೋರಿಸ್ತೀನಿ. ಮತ್ತು ನಾನು ನಿಮ್ಮನ್ನು ಭೇಟಿ ಆಗ್ತೀನಿ ನನ್ನ ನೆಕ್ಸ್ಟ್ ವೀಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ಲರೂ ದಯವಿಟ್ಟು ನನ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, thanks for watching, take care, bye.